ನಾನು ಕುಮಾರಸ್ವಾಮಿ ಸರ್ಕಾರದಲ್ಲೂ ನಿರಾಸೆ ಆಗಿದೆ, ಬೊಮ್ಮಾಯ ಸರ್ಕಾರದಲ್ಲೂ ನಿರಾಸೆ ಆಗಿದೆ, ಸಿದ್ದರಾಮಯ್ಯ ಸರ್ಕಾರದಲ್ಲೂ ನಿರಾಸೆ ಆಗಿದೆ. ಈ ಮೂರು ಜನ ಕೇಳ್ತಕ್ಕಂಥ ಒಂದೇ ಪ್ರಶ್ನೆ, ನಾವು ಬೇಕೋ ಬೇಡವೋ? ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಏನು ಪುರಾಣ ಪ್ರಸಿದ್ಧ ಪುರಾತನ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಮುಂದೆ ಯಾತ್ರೆ ನಿವಾಸವನ್ನು ಒಂದು ನವೀಕರಣಗೊಳಿಸಿ ಯಾತ್ರಿಗಳಿಗೆ ಬರ್ತಕ್ಕಂಥವ್ರಿಗೆ ತಂಗುದಾಣವನ್ನು ವ್ಯವಸ್ಥೆ ಮಾಡಲಿಕ್ಕೆ ಎಲ್ಲೂ ಇರಲಿಲ್ಲ. ಸೊ ಆ ನಿಟ್ಟಿನಲ್ಲಿ ಒಂದು ಸುಸುಂದರವಾಗಿರ್ತಕ್ಕಂಥ ನಮ್ಮ ಪಟ್ಟಣದಲ್ಲಿ ಒಂದು ಏನಿವತ್ತು ಮುಡಿ ಕೊಡ್ತಾ ಬರ್ತಕ್ಕಂಥವ್ರಿಗೆ ಮುಡಿ ಕೊಡಲಿಕ್ಕೆ ಜಾಗ ಇರಲಿಲ್ಲ. ಮುಡಿ ಕೊಡ್ತಕ್ಕಂಥ ಜಾಗವನ್ನು ರೆಡಿ ಮಾಡಿ, ಯಾತ್ರಿಕರಿಗೆ ಮಲ್ಕೊಳ್ಳೋಕ್ಕೆ ಜಾಗವನ್ನು ರೆಡಿ ಮಾಡಿ, ತಿಂಡಿ ವ್ಯವಸ್ಥೆಯನ್ನು ರೆಡಿ ಮಾಡಿ, ಮಲ್ಕೊಳ್ಳೋಕ್ಕೆ ಒಳ್ಳೆ ರೂಮ್ಗಳನ್ನು ವ್ಯವಸ್ಥೆ ಮಾಡಿ ಯಾತ್ರಿ ನಿವಾಸವನ್ನು ಇವತ್ತು ಏನು ಲೋಕಸಭಾ ಎಲೆಕ್ಷನ್ನು ಬರೋದ್ರಿಂದ ಎಲ್ಲವನ್ನು ರೆಡಿ ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಸೊ ಒಂದೊಂದೇ ಕೆಲಸವನ್ನು ಟೌನಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಗಡಿಭವನ ಕೂಡ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತದೆ. ಹೈಟೆಕ್ AC ಗಡಿಭವನವನ್ನು ನಾಳೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಾದಮೇಲೆ ನೇತಾಜಿ ಕ್ರೀಡಾಂಗಣ ನವೀಕರಣ ಮಾಡಿ ಒಂದು ಹೈಟೆಕ್ ಹಗಲು ಮತ್ತು ರಾತ್ರಿ ಒಲ್ಲು ಮತ್ತು ಬೆಳಕಿನ ಒಂದು ಹೈಟೆಕ್ ಕ್ರೀಡಾಂಗಣವನ್ನು ಒಂದು ವರ್ಕ್ನ ಚಾಲು ಕೊಡಬೇಕು. ಅದಾದ ನಂತರ ಡಬಲ್ ರೋಡ್ ಮಾಡಿ ಒಂದು ಲೈಟಿಂಗ್ ಅನಾವರಣವನ್ನು ಇದೇ ತಿಂಗಳಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಒಂದೊಂದು ಕೆಲಸವನ್ನು ಟೌನ್ ಆವರಣದಲ್ಲಿ 8 ಕೆರೆಗಳು ಮತ್ತು 8 ಪಾರ್ಕ್ಗಳನ್ನು ಒಂದು ಅಮೃತ ಮಹೋತ್ಸವದಲ್ಲಿ ಸುಮಾರು 15 ಕೋಟಿಯಷ್ಟು ಅಮೌಂಟ್ನ ಬಿಡುಗಡೆಯಾಗಿ LOC ಜಾರಿಯಾಗಿದೆ. ಅದನ್ನು ವರ್ಕ್ ಸ್ಟಾರ್ಟ್ ಮಾಡಿ ಏನು ನಮ್ಮ ಮುಳಬಾಗಿಲು ತಾಲೂಕಿನ ಒಂದು ಆರ್ಟ್ ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು ಟೌನ್ನ ಫಸ್ಟ್ ರೆಡಿ ಮಾಡಿ ಮತ್ತೊಮ್ಮೆ ಆ ಹಳ್ಳಿ ಪ್ರದೇಶಕ್ಕೆ ಕೂಡ ಕಾಲಿಡ್ತಕ್ಕಂಥ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮೆಲ್ಲರ ನಾಯಕರು ಒಗ್ಗೂಡಿ ಮತ್ತು ನಮ್ಮ ಕಮಿಷನರು ಮತ್ತು ನಮ್ಮ BRM, ನಮ್ಮ ಸುಬ್ರಹ್ಮಣ್ಯ, ನಮ್ಮ ಲೀಡರ್ಗಳೆಲ್ಲ ಸೇರಿ ಇವತ್ತು ಯಾತ್ರಿ ಒಂದು ನಿವಾಸವನ್ನ ಇವತ್ತು ನಮ್ಮ ಕೈಯಿಂದ ಉದ್ಘಾಟನೆಯನ್ನ ಮಾಡ್ಕೊಡ್ತಾ ಇದೀವಿ.
ಶ್ರೀರಾಮ ಮಂದಿರ ಜೀರ್ಣೋದ್ಧಾರ ಇನ್ನೂ ಆಗಿಲ್ಲ.
ಅಲ್ಲ, ಅದು ಒಂದೊಂದಾಗಿ ಕೆಲಸವನ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ ಸರ್. ಆ ಶ್ರೀರಾಮ ಮಂದಿರವನ್ನು ಅದು ರೆಡಿ ಮಾಡ್ಕೊಡ್ತೀವಿ, ಜೀರ್ಣೋದ್ಧಾರ ಮಾಡ್ಕೊಡ್ತೀವಿ. ಇನ್ನು ಸಾಕಷ್ಟು ವಿಚಾರಗಳು 8
ನಗರೋತ್ಥಾನದಲ್ಲಿ ಸ್ವಲ್ಪ ಅಮೌಂಟ್, ನಗರೋತ್ಥಾನದಲ್ಲಿ ಸ್ವಲ್ಪ ಅಮೌಂಟ್.
ನಗರೋತ್ಥಾನದಲ್ಲಿ ಸ್ವಲ್ಪ ಅಮೌಂಟ್ ಹಾಕಿ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಈಗಾಗಲೇ ಕ್ಯಾಂಟೀನ್ ರೆಡಿ ಆಗಿದೆ. ನಾಳೆ ತಿಂಗಳು, ಇದೇ ತಿಂಗಳು ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನ್ ಕೂಡ ಉದ್ಘಾಟನೆ ಮಾಡ್ಕೊಡ್ತಾ ಇದೀವಿ. ಮೊನ್ನೆ DC ಅವರನ್ನ ಎಲ್ಲರನ್ನೂ ಕರಿತಾ ಇದ್ದೀನಿ, ಉದ್ಘಾಟನೆ ಮಾಡ್ಕೊಡ್ತಾ ಇದೀವಿ. ಅದಾದ ನಂತರ ವಿತಿನ್ ಒಂದು 3-4 ಮಂತ್ಸಲ್ಲಿ, ಮ್ಯಾಕ್ಸಿಮಮ್ 6 ಮಂತಲ್ಲಿ ನಮ್ಮ ಟೌನು ಏನಿದೆ ಅದು ಆ ರೂಪನ ಚೇಂಜ್ ಆಗ್ತದೆ. ಅದೆಲ್ಲ ಥರ ರೆಡಿಯಾಗಿದೆ, ರೂಪನ ಚೇಂಜ್ ಆಗ್ತದೆ. ಇವತ್ತೇನು ನಾವು ಒಂದು ಅಭಿವೃದ್ಧಿ ಪಥ ನಾವು ಏನು ಕೊಡಬೇಕು ಅದಕ್ಕೆಲ್ಲ ಒತ್ತು ಕೊಟ್ಟು ನಾವು ಮುಂದೆ ಬರ್ತಕ್ಕಂಥ ಕೆಲಸವನ್ನ ಕಾಯ್ಗೋಣ.
ನಿಮಗೆ ಬಜೆಟ್ ನಿಮಗೆ
ನಾನು ನಿನ್ನೆ ತಾನೇ ಎಲ್ಲ ಮಾಧ್ಯಮದಲ್ಲೂ ಬಜೆಟ್ ಬಗ್ಗೆ ಮಾತಾಡಿದ್ದೆ. ನಾನು ಕರ್ನಾಟಕ ಸ್ಟೇಟ್ ಬಗ್ಗೆ ಮಾತಾಡ್ತಕ್ಕಂಥ ನಾಯಕ ನಾನೇ ಆಗಿಲ್ಲ, ನಾನು KOLAR ಜಿಲ್ಲೆದ ಬಗ್ಗೆ ಮಾತಾಡ್ತಕ್ಕಂಥ ನಾಯಕ. ಯಾಕಂದ್ರೆ ನಾವು ಒಬ್ಬ ಶಾಸಕ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿ, ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ, ಕೇಳೋ ಒಂದು ನೈತಿಕ ಹಕ್ಕಿದೆ ಸರ್. 23 ಪುಟ ಓದಿದ್ರು ಸರ್, 23 ಪುಟದ ಗೊತ್ತಾಗ್ಬಿಡ್ತು ಗಾತ್ರ, 27,000 ಕೋಟಿ ಡಿಫಿಸಿಟ್ ಇದೆ ಅಂತ. ಇವತ್ತು ಕಳೆದ ಒಂದು ಏನು 3,33,000 ಕೋಟಿ ಏನು ಬಜೆಟ್ ಮಂಡನೆ ಮಾಡಿದ್ರು, ಈ ಸರಿ ಕಡಿಮೆ 27,000 ಕೋಟಿ ಡಿಫಿಸಿಟ್ ಇದ್ದಾರೆ. ಅವಾಗಲೇ ಗೊತ್ತಾಗ್ಬಿಡ್ತು ನಮ್ಗೇನು ಬಂದಿರಲ್ಲ ಅಂತ. ಪುಸ್ತಕ ಎಲ್ಲ 1 ಅವರಲ್ಲಿ 1 ಗಂಟೆಗೆಲ್ಲ ತೆಗೆದು ಹೋದ್ ನೋಡಿದಾಗ ನಾನೇ ಖುದ್ದ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ, ಶಾಸಕರ ಜೊತೆ ಭೇಟಿ ಮಾಡಿ ವೈದ್ಯಕೀಯ ಕಾಲೇಜನ್ನ ನಾನು ಮಾಡಿದ್ದೆ, ಕೇಳಿದ್ದೆ. ಅದಂದ್ರೆ ಬಚ್ಚ ವೈದ್ಯಕೀಯ ಕಾಲೇಜ್ ಆಗ್ಲಿ ಅಂದ್ರೆ ಕೂಡ KCB ಅಲ್ಲಿ 3ನೇ ಹಂತ ಶುದ್ಧೀಕರಣ ಮಾಡಿಕೊಡಿ ಅಂತ ಮನವಿ ಮಾಡಿದೆ. 840 ಕೋಟಿ ಆಗುತ್ತೆ ಮಾಡಿಕೊಡಿ ಅಂತ ಖಂಡಿತವಾಗ್ಲೂ ಮಾತು ಕೊಟ್ಟಿದ್ರು. ಅದೇ ಪ್ರಕಾರವಾಗಿ ನಮ್ಮ ಏನು ಜಿಲ್ಲಾ ಉಸ್ತುವಾರಿ ಸಚಿವರು ಬೈತಿ ಸುರೇಶ್ ಸರ್ ಕೂಡ ಹೇಳಿದ್ರು ವೈದ್ಯಕೀಯ ಕಾಲೇಜ್ ಬಂದೇ ಬರುತ್ತೆ ಅಂದ್ಬಿಟ್ಟು. ನಿನ್ನೆ ನೋಡಿದ್ರೆ KOLAR ಜಿಲ್ಲೆಗೆ ಶೂನ್ಯ. ಯಾವುದೇ ಬಜೆಟ್ ಮಾಡಿದ್ರು ಏನೇ ಮಾಡಿದ್ರು ಕೂಡ ಯಾಕೆ ನಾವೇನಾದ್ರೂ ಕರ್ನಾಟಕ ರಾಜ್ಯದ ಒಂದು ಅಣಗಳಲ್ಲಿ ಇಲ್ವಾ, ನಾವು ನಿಮ್ಮ ಭೂಪಟದಲ್ಲಿ ನಾವಿಲ್ವಾ, ಮುಳುಬಾಗ್ಲಾಗಿರ್ಬೋದು KOLAR ಜಿಲ್ಲೆ ನಾವಿಲ್ವಾ, ನಮ್ಮಲ್ಲಿ ಏನೂ ಕೊಟ್ಟಿಲ್ಲ ಅವರು. ಏನೇನು ಅದೇನ ಅಧಿಮಾನ ಅಭಿವೃದ್ಧಿ ಪಡಿಸ್ತೀನಿ ಅಂತ, ಅದ ಅಧಿಮಾನ ಅಭಿವೃದ್ಧಿ ಪಡಿಸ್ತೀವಿ, ಅದೇನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಅಭಿವೃದ್ಧಿ ಪಡಿಸ್ತೀವಿ ಅಂತ ಮಾತ್ರ ಹೇಳಿದ್ದಾರೆ ಅಷ್ಟೇ. ಸೊ ಈ ಮಟ್ಟಕ್ಕೆ ಹೋದಾಗ ನಮ್ಮ ಒಂದು ಯಾಕೋ ಒಂಥರ ಯಾರೇ ಬರ್ಲಿ ಬಿಡಿ. ಈಗ ಸಪೋಸ್ ನಾನು ಸಿದ್ದರಾಮಯ್ಯ ಅವ್ರಿಗೊಂದು ಮಾತು ಕೇಳ್ತೀನಿ, ನಮ್ಮಲ್ಲಿರ್ತಕ್ಕಂಥ ಶಾಸಕರು ಬೇಕು, ನಮ್ಮಲ್ಲಿರ್ತಕ್ಕಂಥ congress ಓಟ್ ಬೇಕು, ಅಭಿವೃದ್ಧಿ ದುಡ್ಡು ಮಾತ್ರ ಬೇಡ. ಬಟ್ ನಾನು ನನ್ನೆಲ್ಲ ಶಾಸಕರಲ್ಲಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ, 4 ಜನ ನೀವೇನಿದ್ ನಾವು ಇಬ್ರು ಇದೀವಿ, ನಿಮ್ಮ ಹತ್ರ ಮನವಿ ಮಾಡ್ತೀನಿ, ನಾವೆಲ್ಲ ಒಗ್ಗಟ್ಟಾಗಿರೋಣ. ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ನಾವೆಲ್ಲ ಕಿತ್ತಾಡ ಹೋಗ್ಬಿಟ್ಟಲ್ಲಿ, ಸೊ ಬೇರೆ ವಿಚಾರಕ್ಕೆ ಕಿತ್ತಾಡ್ತೀರಾ, ಈ ಅಭಿವೃದ್ಧಿ ವಿಚಾರಕ್ಕೆ ಯಾಕೆ ಕಿತ್ತಾಡ್ತಾ ನನಗೂ ಅರ್ಥ ಆಗ್ತಾ ಇಲ್ಲ. ಅದರಿಂದ ನಾನು ನೇರವಾಗಿ ಮಾತಾಡಿದ್ದೀನಿ ಸರ್. ಯಾಕೆ ನನಗೆ ಏನು ಓಟ್ ಕೊಟ್ಟಿದ್ದೀರಾ ಕೇಳೋ ಹಕ್ಕು ನನಗಿದೆ, ನಾನು ಕೇಳಿದ್ದೀನಿ. ಸೊ ಈ ಬಜೆಟ್ ರೈತ ವಿರೋಧಿ ಬಜೆಟ್, ನಮ್ಮ ಯಾವುದೇ ರೈತರಿಗಾಗಲಿ ಕೊಟ್ಟಿಲ್ಲ. ಈಗ ಸಪೋಸ್ ಎಕ್ಸಾಂಪಲ್ ಕೇಳ್ತೀನಿ ನಿಮಗೆ, ಶ್ರೀನಿವಾಸಪುರ ಮತ್ತು ಮುಳುಬಾಗಿಲು ಇಡೀ ಪ್ರಪಂಚದಲ್ಲಿ ಭಾರತ ದೇಶದಲ್ಲಿ ಮ್ಯಾಂಗೋ ಬೆಳತಕ್ಕಂಥ ದೇಶ, ಮ್ಯಾಂಗೋನ ಸಪ್ಲೈ ಮಾಡ್ತಕ್ಕಂಥ ದೇಶ ನಮ್ಮದು ತಾಲೂಕು. ಒಂದು ಮ್ಯಾಂಗೋ ಪ್ಲಾಂಟ್ ಕೊಡಿ, ಜ್ಯೂಸ್ ಫ್ಯಾಕ್ಟ್ರಿ ಕೊಡಿ, 500 ಕೋಟಿ ಆಗ್ತಾಯಿತ್ತು ಮ್ಯಾಂಗೋ ಫ್ಯಾಕ್ಟ್ರಿ, ಇಡೀ ಪ್ರಪಂಚಕ್ಕೆ ನಾವು ಸಪ್ಲೈ ಮಾಡ್ಬೋದಿತ್ತು. ಇದ್ರ ಬಗ್ಗೆ ಯಾರು ಕಾಳಜಿ ಇಲ್ಲ. ಅಯ್ಯೋ ಆ ಗುಂಪೊಂದು ಈ ಗುಂಪೊಂದು, ಈ ಗುಂಪೊಂದು ಆ ಗುಂಪೊಂದು, ನಮ್ಮನ್ನು ಬೀದಿಗೆಲ್ಲ ಬಿಟ್ರೆ ಅಮಾಯಕರನ್ನ ಬೇರೆ ಯಾವುದೇ ಅಭಿವೃದ್ಧಿ ಪಥ ನಮ್ಮ ಯಾರೇ ಶಾಸಕರು ಮಾಡ್ತಾ ಇಲ್ಲ ವಾದ ನಂದು.
ಯಾಕೆ ಸರ್ ಈ ರೀತಿ?
ಅವ್ರನ್ನ ಕೇಳ್ಬೇಕು, ನನ್ ಕೇಳಿದ್ರೆ ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ನನ್ಗೇನು ಗೊತ್ತು, ಅದಲ್ಲ ಆಡಳಿತ ಪಕ್ಷದವ್ರನ್ನ ಕೇಳಬೇಕು, ವಿರೋಧ ಪಕ್ಷದ ನನ್ ಕೇಳಿದ್ರೆ ಅದೇ ನಾವು ಈ ಥರ ಬಾಯ್ ಪಡ್ಕೊಂಡ್ ಬೀದಿಯಲ್ಲಿ ಬಾಯ್ ಪಡ್ಕೊಂಬೇಕಷ್ಟೇ ನಾವು. ನಮ್ಗೆ ಕೊಟ್ಟಿಲ್ಲ ಕೊಟ್ಟಿಲ್ಲ. ಲಾಸ್ಟೇ ಕೇಳಿದೆ, ಲಾಸ್ಟ್ ಬಜೆಟಲ್ಲಿ ಕೇಳಿದೆ, ಶುದ್ಧೀಕರಣ ಮಾಡ್ಕೊಡಿ, ಟ್ರಸ್ಲಿ ಪ್ಲಾಂಟ್ ಶುದ್ಧೀಕರಣ ಮಾಡ್ಕೊಂಡು ನಾವು ತರಕಾರಿ ಬೆಳ್ಕೊಂತೀವಿ ಅಂತಂದ್ರೆ, ನಾಳೆ ದಿವಸ ಬರ್ತಾ ಬರ್ತಾ KOLAR ತರಕಾರಿ ಅಂದ್ರೆ ಯಾರು ತಗೊಳ್ದಿರೋ ಮಟ್ಟ ಕೊಟ್ಟೋಗ್ತಾರೆ. ಯಾಕೆ ಹೇಳಿ? ವಿಷಪೂರಿತ ನೀರು ಬರ್ತಾ ಇದೆ ಅಂತ. ಇದನ್ನ ತುಂಬಾ ದಿವಸ ಇಲ್ಲ, ಇದೇ ವರ್ಷ ಕಾಣ್ಬೇಕು ನಾವು, ಇದೇ 2 ವರ್ಷ ಕಾಣ್ತೀವಿ ಅದನ್ನ, ಅವಾಗ ಎಚ್ಚೆತ್ಕೊಬೇಕಾಗುತ್ತೆ. ಸೊ ಅದರಿಂದ ನಾನು ಶುದ್ಧೀಕರಣ ಮಾಡ್ಕೊಡಿ, ಏನು ಕೊಳಚೆ ನೀರು ಕೊಡ್ತಿದ್ದೀರಿ, ಶುದ್ಧೀಕರಣ ಮಾಡ್ಕೊಡಿ, ಅದನ್ನೇ ತರಕಾರಿ ಬೆಳಿತೀವಿ ಅಂತ ನಾನು ಕೇಳ್ತಾ ಇದ್ದೀನಿ. ನಾನು ನೇರವಾಗಿ ಮಾತಾಡಿದ್ದೀನಿ ನೆನ್ನೆ ಎಲ್ಲ ಪತ್ರಿಕೆ ಬಂದಾಗ ನಾನು ಕೇಳೋ ಅಂತ ಹಕ್ಕು ನೀವು ಕೊಟ್ಟಿದ್ದು ನಾನು ಕೇಳಿದ್ದೀನಿ. ಅದ್ರ ಬಗ್ಗೆ ಬಚ್ಚಿಟ್ಕೊಂಡು ಮಾತಾಡ್ತಕ್ಕಂಥ ಪ್ರಶ್ನೆ ಏನಿಲ್ವಲ್ಲ, ನಾನು ಕೇಳಿದ್ದೀನಿ.
ಬೇರೆ ಶಾಸಕರು
ಯಾರು ಧ್ವನಿ ಎತ್ತಾ ಇಲ್ಲ
ಸರ್? ಅದು ನನ್ನ ಪ್ರಕಾರವಾಗಿ ನನಗೆ ಗೊತ್ತಿಲ್ಲ ಸರ್. ಧ್ವನಿ ಎತ್ತಿದರೋ ಬಿಟ್ಟು ರೂಮಲ್ಲಿ ಮಾತಾಡಿದರೋ ಬೆಡ್ರೂಮಲ್ಲಿ ಮಾತಾಡಿ ನನಗೆ ಗೊತ್ತಿಲ್ಲ. ನಾನಂತೂ ನೇರವಾಗಿ ಮಾತಾಡ್ತಾ ಇದ್ದೆ. ನಮ್ಗೆ ಏನು ಕೊಟ್ಟಿಲ್ಲ ಅಂತ ನಾನು ನೇರವಾಗಿ ಮಾತಾಡ್ತಾ ಇದ್ದೆ. ಯಾಕೆ ಹೇಳಿ? I am a tax payer. ನಾನೊಬ್ಬ ಶಾಸಕ, ಮುಳಬಾಗಲ್ ತಾಲೂಕು ಮೊದಲು ಪ್ರಜೆ. ನಾನು ಕೇಳೋ ಹಕ್ಕಿದೆ, ನಾನು ಕೇಳ್ತಾ ಇದ್ದೀನಿ. ಏನು ಕೊಟ್ಟಿಲ್ಲ. ಪುಸ್ತಕ ಕೊಡ್ತೀನಿ ನೋಡಿ, ಏನೂ ಇಲ್ಲ. ಏನಂದ್ರೆ ಏನು, ಎಲ್ಲೂ ಮುಳಬಾಗಲ್ ಹೆಸರೇ ಇಲ್ಲ ಅಲ್ಲಿ. ಎಲ್ಲಿ? ನಾನು ಒಂದೇ ಪ್ರಶ್ನೆ ಕೇಳೋದು, ಯಾಕೆ ನಾನು ನಿಮ್ಮ ಭೂಪುರದ ಬರಲ್ವಾ? ನಾವು ಟ್ಯಾಕ್ಸ್ ಕಟ್ಟಲ್ವಾ? ಟ್ಯಾಕ್ಸ್ ಕಟ್ಟಲ್ವಾ ನಾವು? ನಮ್ಮಿಂದ ನಿಮ್ಗೆ ಆದಾಯ ಇಲ್ವಾ? ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಬಕಾರಿ ಇದರಲ್ಲಿ Mulbagal we are number 1 collection ಅಲ್ಲಿ ನಾವು. ಯಾಕೆ ನಮ್ಮ ದುಡ್ಡು ನಿಮ್ಗೆ ಬರ್ತಾ ಇಲ್ವಾ? ನಾನು ಸೆಷನ್ ಮಾತಾಡ್ತಾ ಇದ್ದೀನಿ ನೋಡಿ, ಇದೇ ಪಾಯಿಂಟ್ ಬಗ್ಗೆ ಸೆಷನ್ ಮಾತಾಡ್ತೀನಿ ನಾನು. ನಾವೇನು ಅನ್ಯಾಯ ಮಾಡಿದ್ವಿ ಅಂತ ಕೇಳ್ತೀನಿ ನಾನು, ಆಯ್ತಲ್ವಾ? ನಮ್ಗೆ ಕೊಡ್ಬೇಕಾಗಿರ್ತಕ್ಕಂಥ ಪಾಲು ಕೊಡೋಕ್ಕೆ ನೀವು ಹಿಂದೆ ಮುಂದೆ ನೋಡ್ತಿದ್ರೆ ನೀವು ಪಕ್ಕಾ ರಾಜಕಾರಣಿ ಅಂತ ಲೆಕ್ಕ, ಪಕ್ಕಾ ರಾಜಕಾರಣಿ ನೀವು.
ಒಟ್ಟಾರೆ ಬಜೆಟಲ್ಲಿ ನಿಮ್ಗೆ ನಿರಾಸೆ ಆಗಿದೆ.
ಸರ್.
ಒಟ್ಟಾರೆ ಬಜೆಟ್ ನಿಮ್ಗೆ ನಿರಾಸೆ ಆಗಿದೆ.
ಸರ್, ನಾನು ಕುಮಾರಸ್ವಾಮಿ ಸರ್ಕಾರದಲ್ಲೂ ನಿರಾಸೆ ಆಗಿದೆ, ಬೊಮ್ಮಾಯ ಸರ್ಕಾರದಲ್ಲೂ ನಿರಾಸೆ ಆಗಿದೆ, ಸಿದ್ದರಾಮಯ್ಯ ಸರ್ಕಾರದಲ್ಲೂ ನಿರಾಸೆ ಆಗಿದೆ. ಈ ಮೂರು ಜನ ಕೇಳ್ತಕ್ಕಂಥ ಒಂದೇ ಪ್ರಶ್ನೆ, ನಾವು ಬೇಕೋ ಬೇಡವೋ?
ಅಂದರೆ ನೀವು ಪಕ್ಷಾತೀತವಾಗಿ ಜಿಲ್ಲೆಯ ಬಗ್ಗೆ.
ನಾನು ನಾವೊಬ್ಬ ಪ್ರಜೆ ಕೇಳ್ತಾ ಇದ್ದೀನಿ, ಒಬ್ಬ KOLAR ಜಿಲ್ಲೆ ಪ್ರಜೆ ಕೇಳ್ತಾ ಇದ್ದೀನಿ. ನಾನು ಮತ್ತೆ ಹೇಳ್ತಿದ್ದೀನಿ ನೋಡು, ನಾವು ಕುಮಾರಸ್ವಾಮಿ ಸರ್ಕಾರದಲ್ಲೂ ಆಗಲಿಲ್ಲ, BJP ಸರ್ಕಾರದಲ್ಲೂ ಆಗಲಿಲ್ಲ, congress ಸರ್ಕಾರದಲ್ಲೂ ಆಗಲಿಲ್ಲ. ಅಂದರೆ ನಾನು ನಿಮ್ಮನ್ನು ಕೇಳೋದು, ನಾವು ಬೇಡವಾ? ನಾವು ನಿಮ್ಮ ಅಡಿಯಲ್ಲಿ ಬರೋದಿಲ್ವಾ? ಬಿಟ್ಬಿಡಿ. 63 ಕಿಲೋಕ್ಕೆ ಕೃಷ್ಣ ಮೇಲ್ದಂಡೆ ಯೋಜನೆ ಇದೆ, ಕುಪ್ಪಂಗೆ ಪುಂಗನೂರು ನೀರು ಬರ್ತಾ ಇದೆ. ನಮ್ ಬರ್ತಾಕರ್ತಕ್ಕಂಥ ಪಾಲ್ ಕೇಳೋಕೆ ನಿಮ್ಗೆ ಹೋಗ್ತಾ ಇಲ್ಲ. ನಮ್ಮ ಸರ್ಕಾರ ನಮ್ಮನ್ನ ಇಟ್ಕೊಂಡಿದ್ದೀರಿ ನೀವು. ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ರೆಡಿ ಇದೆ ನಮ್ಮ ಪಾಲು. ಚಂದ್ರಬಾಬು ನಾಯ್ಡು ಪಾಲು ಕೊಟ್ಟು ತಗೊಂಬಂದ್ರು. ಕುಪ್ಪಮ್ಮಲ್ಲಿ ನಾಲೆ ಇದೆ, ಪುಂಗನೂರು ನಾಲೆ ಇದೆ, ಅಲ್ಲಿ ನೀನು ತಗೊಂಬರಕ್ಕೆ ಎಷ್ಟು ದಿವಸ ಬೇಕಪ್ಪ? ಇದಕ್ಕೆ ರಾಜಕೀಯ ಬೇಕಾ ನಮಗೆ? ಇದಕ್ಕೂ ನೋಡೋ ಜನ ನಮ್ಗೆ ಓಟ್ ಹಾಕ್ಬೇಕಾ? ನಾನು ಎಲ್ಲದ ಬಗ್ಗೆನೂ ಮಾತಾಡ್ತಾ ಇದ್ದೀನಿ ಸರ್. ನನ್ನೆಷ್ಟು ಒಂದು ನ್ಯಾಷನಲ್ ನ್ಯೂಸ್ ಆಗಿದೆ ಗೊತ್ತಿದೆಯಾ? ಏನೋ ಒಂದು ಮಲ್ತಾಯಿ ಧೋರಣೆ ಮಾಡ್ತೀವಿ, ಈ ಪ್ರೈವೇಟ್ ಕಂಪ್ನಿಗೆ ಬಂದು ನಮ್ಮನ್ನೇನು ಮೋಸ ಮಾಡ್ತಾವ್ರೆ. ನಾವು ಮಾತಾಡ್ತಕ್ಕಂಥ ಒಂದು ಪದ ಏನಿದೆಯೋ ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ. ನಾವು ಮಾತಾಡ್ಬೇಕು ಸರ್, ಜನ ನಮ್ಮನ್ನು ಕಳಿಸಿದ್ರೆ ಮಾತಾಡೋಕ್ಕೆ. ನಾವು ಹೋಗಿ ಅಲ್ಲಿ ರಾಜಕಾರಣ ಮಾಡೋಕ್ಕೆ, ರಾಜಕಾರಣ ಇಲ್ಲಿ ಮಾಡೋಣ, ಅಲ್ಲೋಗಿ ಅಭಿವೃದ್ಧಿ ಮಾಡೋಣ. ಒಳ್ಳೇದಾಗಲಿ ಸರ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.